ಇದರ ಹೆಸರು ನಿಮಗೆಲ್ಲ ಗೊತ್ತಿರಲಿಕ್ಕಿಲ್ಲ ಅನಿಸುತ್ತೆ. ಸೊ ಇದು ನಮ್ಮ ಹಳ್ಳಿಗಳಲ್ಲಿ ತೋಟದ ನಡುವಲ್ಲಿ ಎಲ್ಲ ನೆಟ್ಟಿರ್ತಾರೆ. ಹಳ್ಳಿ ಜನರಿಗೆ ಇದರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಇದನ್ನು ಚಕ್ರಮುನಿ ಅಂತಲೂ ಕರೀತಾರೆ, ವಿಟಮಿನ್ ಸೊಪ್ಪು ಅಂತಲೂ ಕರೀತಾರೆ. ಅಂದರೆ ಇದರಲ್ಲಿ ತುಂಬಾ ವಿಟಮಿನ್ಸ್ ಇದೆ. ಸೊ ಅದಕ್ಕೋಸ್ಕರ ಇದನ್ನು ವಿಟಮಿನ್ ಸೊಪ್ಪು ಅಂತಲೇ ಇದನ್ನು ಕರೀತಾರೆ. ಆ್ಯಂಡ್ ನನಗೆ ಇದರ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ. ನೀವು ಬೇಕಿದ್ರೆ ಬ್ರೌಸ್ ಮಾಡಿ ನೋಡಿ ವಿಟಮಿನ್ ಸೊಪ್ಪು. ಅದರಲ್ಲಿ ನಿಮಗೆ ಎಲ್ಲ ಬೆನಿಫಿಟ್ಸ್ ಆಗ್ಬೋದು, ಅದರ ಮಾತು ಎಲ್ಲನೂ ಅದರಲ್ಲಿ ಇರುತ್ತೆ ನಿಮಗೆ ನೋಡಿ. ಬಟ್ ಇದರದ್ದು ಎಲೆ ನೋಡಿ ಈ ರೀತಿ ಇರುತ್ತೆ, ನೀವು ಕನ್ಫ್ಯೂಸ್ ಆಗಬೇಡಿ. ನಾನಿವತ್ತು ಇದರದ್ದು ಮತ್ತು ಅರಿವೆ ಸೊಪ್ಪಿದ್ದು ಪಲ್ಯ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ತೊಳೆದು ನಾನಿವಾಗ ಇದನ್ನು ಕಟ್ ಮಾಡ್ತಾ ಇದ್ದೇನೆ ಈ ಥರ. ಮತ್ತು ಈ ವಿಟಮಿನ್ ಸೊಪ್ಪು ಇದೆ ಅಲ್ಲ, ಈ ವಿಟಮಿನ್ ಸೊಪ್ಪಲ್ಲಿ ವಿಟಮಿನ್ ಸಿ ತುಂಬಾ ಇದೆ ಅಂತೆ. ಮತ್ತು ಈ ಬ್ಲಡ್ ಇಲ್ಲದವರೆಗೂ ಒಳ್ಳೆಯದಂತೆ, ಮತ್ತು ನಮ್ಮ ಕಣ್ಣಿಗೂ ತುಂಬಾ ಒಳ್ಳೆಯದು. ಇದರ ಬಗ್ಗೆ ಬ್ರೌಸ್ ಮಾಡಿ ನೀವು ನೋಡಿ, ತುಂಬಾ ಅದರಲ್ಲಿ ಇರುತ್ತೆ ಮಾಹಿತಿ. ನಾನಿಲ್ಲಿ ಒಂದು ಆನಿಯನ್, ಒಂದು ಟೊಮೆಟೊ, ಮತ್ತು ಮೂರು ಗ್ರೀನ್ ಚಿಲ್ಲಿ, ಮತ್ತು ಸ್ವಲ್ಪ ಶುಂಠಿ, ಮತ್ತು ಒಂದು ಮೂರು ಜಜ್ಜಿದ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಒಗ್ಗರಣೆ ಸೊಪ್ಪು ತಗೊಂಡಿದ್ದೇನೆ. ಇವಾಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಇವಾಗ ಆಯಿಲ್ ಹಾಕ್ತಿದ್ದಾರೆ ಒಗ್ಗರಣೆಗೆ. ಸ್ವಲ್ಪ ಸಾಸಿವೆ ಹಾಕಿದರು. ಅದು ಚಟ್ಪಟ್ ಅಂತ ಅನ್ನುವಾಗ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದರು. ಇವಾಗ ಜಜ್ಜಿದ ಬೆಳ್ಳುಳ್ಳಿ, ಮತ್ತು ಒಂದು ಮೆಣಸು, ಮತ್ತು ಒಗ್ಗರಣೆ ಸೊಪ್ಪು. ಇವಾಗ ಇದಕ್ಕೆ ನಾವು ಕಟ್ ಮಾಡಿದಂತಹ ಆನಿಯನ್, ಟೊಮೆಟೊ, ಗ್ರೀನ್ ಚಿಲ್ಲಿ ಮತ್ತು ಶುಂಠಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ವಿಟಮಿನ್ ಸೊಪ್ಪು ಮತ್ತು ಅರಿವೆ ಸೊಪ್ಪು ನಾನು ಹಾಕ್ತಿದ್ದೇನೆ. ಮತ್ತು ಏನಂದರೆ ಇದಕ್ಕೆ ನೀರು ಹಾಕುವ ಅವಶ್ಯಕತೆ ಇಲ್ಲ ನೀವು, ಅಂದರೆ ಅದರಲ್ಲೇ ನೀರು ಅದು ಬಿಡ್ತದೆ. ಸೊ ಮತ್ತು ಬೇಗ ಸೊಪ್ಪಲ್ವ, ಬೇಗ ಬೇಯ್ತದೆ.
ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಬೇಕು.
ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಒಂದು ಫೈವ್ ಮಿನಿಟ್ ಇವಾಗ ಹೀಗೇನೆ ಬೇಯಿಸಬೇಕು. ಅಂತಿಮವಾಗಿ ಆಯಿತು. ಇವಾಗ ಇದಕ್ಕೆ ಇನ್ನು ಸ್ವಲ್ಪ ಇದೆ ಬೇಯಲಿಕ್ಕೆ. ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕುವ, ಅದು ಒಳ್ಳೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಇದಾಯಿತು. ತುಂಬ ಆರೋಗ್ಯಕರವಾದಂತಹ ಅರಿವೆ ಸೊಪ್ಪು ಮತ್ತು ವಿಟಮಿನ್ ಸೊಪ್ಪು ಪಲ್ಯ ರೆಡಿ. ನೀವು ವಿಡಿಯೋ ಬರೀ ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಹಾಗೆಯೇ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye, take care, thank you.